ತಹಸೀಲ್ದಾರ್ ಕಚೇರಿಯಲ್ಲಿ ಹಡಪದ ಅಪ್ಪಣ್ಣನವರ ಜಯಂತಿ ಆಚರಣೆ. ಹುಲಸೂರು ಪಟ್ಟಣದ ತಹಸೀಲ್ದಾರ್ ಕಚೇರಿ, ತಾಲೂಕು ಪಂಚಾಯತ್ ಹಾಗೂ ಸವಿತಾ ಸಮಾಜದ ಸಭಾಭವನದಲ್ಲಿ ಇಂದು ಹಡಪದ ಅಪ್ಪಣ್ಣನವರ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ಹಡಪದಪ್ಪಣ್ಣನವರ ಜಯಂತಿ ನಿಮಿತ್ತ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ತಹಸೀಲ್ದಾರರು, ಹಡಪದ ಅಪ್ಪಣ್ಣ ಹನ್ನೆರಡನೇ ಶತಮಾನದಲ್ಲಿದ್ದ ಶರಣಗುರು ಮತ್ತು ವಚನಕಾರರಾಗಿದ್ದು, ಬಸವಣ್ಣನವರ ಆಪ್ತ ಕಾರ್ಯದರ್ಶಿ ಎಂಬ ಗುರುತ್ವ ಪಡೆದವರಾಗಿದ್ದರು ಎಂದು ತಹಸೀಲ್ದಾರ್ ಶಿವಾನಂದ್ ಮೇತ್ರೆ ಹೇಳಿದರು. ಅವರ ಜೀವನದಿಂದ ಕನ್ನಡ ಶರಣ ಸಾಹಿತ್ಯ, ಸಾಮಾಜಿಕ ನ್ಯಾಯದ ದೃಷ್ಟಿಕೋನಗಳಿಗೆ ಅಸಾಧಾರಣ ಪ್ರೇರಣೆ ದೊರೆಯುತ್ತದೆ ಎಂದರು. ಸವಿತಾ ಸಮಾಜದ ಅಧ್ಯಕ್ಷರಾದ ಪ್ರವೀಣ್ ಸೂರ್ಯವಂಶಿ ಮಾತನಾಡಿ, ಹಡಪದ್ ಸಮಾಜದ ಕಡುಬಡವ ಸಮಾಜ ಆಗಿದ್ದು, ಈ ಸಮಾಜಕ್ಕೆ ಸರ್ಕಾರ ಹಾಗೂ ರಾಜಕೀಯ ಮುಖಂಡರು ನಮ್ಮ ಸಮಾಜಕ್ಕೆ ಸಹಕಾರ ಮಾಡಬೇಕು. ನಮ್ಮ ಸಮಾಜಕ್ಕೆ ಒಂದು ಭವನದ ಅವಶ್ಯಕತೆ ಇದೆ. ಇದರ ಬಗ್ಗೆ ಹಲವು ರಾಜಕೀಯ ಮುಖಂಡರಿಗೆ ಮನವರಿಕೆ ಮಾಡಿದ್ದೇವೆ, ಆದರೆ ಯಾರೂ ಮುಂದೆ ಬಂದಿಲ್ಲ. ಇನ್ನು ಮುಂದೆ ಯಾರಾದರೂ ಕೂಡ ಸರ್ಕಾರ ಈ ಕಡೆ ಗಮನ ಹರಿಸಿ ನಮಗೆ ಸಮುದಾಯ ಭವನ ಕಟ್ಟಿಸಿಕೊಡುವಲ್ಲಿ ಸಹಕರಿಸಲಿ ಎಂದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಸತೀಶ್ ಗಾಯಕ್ವಾಡ್, ಮಚ್ಚಿಂದ್ರನಾಥ್ ಗೋಖಲೆ, ಧನರಾಜ್ ಕಾರಾಗೀರ್, ಬಾಲಾಜಿ ಕಾರಾಗೀರ್, ದಯಾನಂದ್ ಗಾಯಕ್ವಾಡ್, ನಾಮದೇವ್ ಕಾರಾಗೀರ್, ಸಂತೋಷ್ ಸೂರ್ಯವಂಶಿ, ಬಾಲಾಜಿ ಸೂರ್ಯವಂಶಿ, ರಾಜ್ಕುಮಾರ್ ಮಂಗ, ಸಿರ್ಸೆಲ್ ಹಾರ್ಕುಡೆ, ರಾಮ್ಲಿಂಗ್ ಅಗ್ರೆ, ಬಸವಕುಮಾರ್ ಕೌಟೆ ಹಾಗೂ ಇತರರು ಉಪಸ್ಥಿತರಿದ್ದರು.
ಇಲ್ಲಿ ಸಹ ವಿಶೇಷವಾಗಿ ಬೀದರ್ ಜಿಲ್ಲೆ ಬೀದರ್ ಜಿಲ್ಲೆ ಯಾಕೆ ವಿಶೇಷ ಅಂತಂದ್ರೆ, ಇಲ್ಲಿ ಏನು ಬಸವ ಕಲ್ಯಾಣದಲ್ಲೇ ಇವ್ರದ್ದು ಬಸವಣ್ಣನವರ ಜೊತೆಯಲ್ಲಿ ಅವರ ಕರ್ಮಕಾಂಡವನ್ನು ಮಾಡ್ಕೊಂಡಿದ್ರು. ಅದ ಕಡೆಯಿಂದ ಇಡೀ ರಾಜ್ಯಾದ್ಯಂತ ಇವತ್ತು ಹಡಪದಪ್ಪಣ್ಣನವರ ಜಯಂತಿ, ಅವರ ಆಚಾರ ವಿಚಾರಗಳು ತಿಳ್ಕೊಳ್ಳೋಕೆ ಸರ್ಕಾರ ಇದು ಆಚರಣೆ ಮಾಡಿದೆ. ಇವತ್ತು ಬ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಜೊತೆ ಜೊತೆಯಾಗಿ ಏನು ವಚನ ಚಳುವಳಿ ಆಗಿತ್ತು, ಅವಾಗ ಬಸವಣ್ಣವರು ಹೆಗಲು ಕೊಟ್ಟು ಹೆಗಲು ಅಪ್ ಹಡಪದಪ್ಪಣ್ಣವರು ಇದ್ದರು. ಮತ್ತು ಅನೇಕ ಅವರು ವಚನಗಳನ್ನು ರಚಿಸುವ ಮುಖಾಂತರ ಮತ್ತು ಅವರು ಕಾಯಕ ನಿಷ್ಠೆ, ಇವತ್ತು ಗುರು ಪೂರ್ಣಿಮೆಯೂ ಸಹ ಇರುವುದರಿಂದ ಗುರುಗಳಿಗೆ ಹೆಂಗೆ ನಾವು ಚಿರಋಣಿ ಇರಬೇಕು ಅಥವಾ ಅವ್ರ ಮಾರ್ಗದರ್ಶನ ಇರ್ಬೇಕು ಅನ್ನೋದು ಹಡಪದಪ್ಪನವ್ರ ಜೀವನದಿಂದ ನಾವು ಸಾಕಷ್ಟು ತಿಳ್ಕೊಂಡು ಗೊತ್ತಾಗ್ತದೆ. ಅದ ಕಡೆಯಿಂದ.